ಬೆಂಗಳೂರು ನಮ್ಮ ಹೆಡ್ ಕ್ವಾರ್ಟರ್ ಅದು, ಹೋಗಲೇಬೇಕು, ಬರ್ತಾನೆ ಇರ್ತೇವೆ. ಸೊ ವೀಕ್ಲಿ 2-3 ದಿವಸ ನಾವು ಬೆಂಗಳೂರಿನಲ್ಲಿ ಇರಲೇಬೇಕು. ಸೊ ಅದಕ್ಕೆ ಹೋಗ್ತಾ ಇದಕ್ಕೆ ನಾಡ್ದು ಕ್ಯಾಬಿನೆಟ್ ಇದೆ ಅಲ್ಲ, ಗುರುವಾರ.
ಸರ್, ಈಗ ಬಾಬಾ ಸಾಹೇಬ್ ಪಾಟೀಲ್ ನಿಮ್ಮ ಜೊತೆ ಬಹಳ ಆಪ್ತರಾಗಿದ್ರು ಸರ್. ನಿನ್ನೆ ಏಕಾಏಕಿ ಡೆಲ್ಲಿ ಒಳಗೆ ಕಾಣಿಸ್ಕೊಂಡ್ರು ಅವ್ರು. ಏನು ಸ್ಟ್ರಾಟಜಿ ಏನು ಗೊತ್ತಾಗಿಲ್ಲ ಸರ್.
ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. DCM ಕರ ಹೋಗ್ಬೇಕು, CM ಕರ ಹೋಗಬೇಕು. ಹೋಗಿದಾರೆ ಅಷ್ಟೇ.
ನಿಮ್ ಗಮನಕ್ಕಿತ್ತ ಸರ್?
ಕರೆದಿದ್ರು ಗೊತ್ತಿತ್ತು ನನಗೆ, ಹೇಳಿದ್ರು ಅವರು ಹಿಂಗೆ ಹೋಗಿ ಕರಿತಿದಾರತ್ತ, ಹೋಗಿ ಬನ್ನಿ ಅಂತ ಹೇಳಿದ್ದೀವಿ. ಅಷ್ಟೇ ನಮ್ಮ
ಬಹಳ ಜನ ಶಾಸಕರು ಹೋಗಿದ್ದಾರೆ, ಬೆಳಗಾವಿ ಶಾಸಕರು.
ಇಲ್ಲ, ನನಗೆ ಗೊತ್ತಿದ್ದ ನಮ್ಮವರು ಪಾಟೀಲ್ ಅವ್ರು ಹೋಗಿದ್ದಾರೆ. ನನಗೆ ಹಿಂಗೆ ಹೋಗ್ತಾ ಇದೆ ಅಂತ ಹೇಳಿದರು. ಸೊ ಹೋಗ್ಲಿಕ್ಕೆ ಹೋಗಂತ ಹೇಳಿದೆ, ಯಾಕಂದ್ರೆ DCM ಕರ್ತಿದಾರಂತ ಹೋಗಂತ ಹೇಳಿದೆ ಅಷ್ಟೆ.
ಈಗ ಅಹಿಂದ ಒಕ್ಕೂಟಗಳು ಸಿದ್ದರಾಮಯ್ಯ ಪರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ರಾಜ್ಯದ ಅವರ ಮುಂದುವರಿಬೇಕು. ಅವರು ಕರೆಯನ್ನು ಕೊಟ್ಟಿದ್ದಾರೆ, ಅಹಿಂದ ಸಂಘಟನೆ ಒಕ್ಕೂಟ ಅಂತಿದೆ ಸರ್.
ಹಾಂ, ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಸಂಘಟನೆಗಳ ಹೋರಾಟ ಬೇರೆ, ಯಾಕಂದ್ರೆ ಇಂಟರ್ನಲ್ ಶಾಸಕರು ಹೈಕಮಾಂಡ್ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ಸರ್, ತಪ್ಪು ಸಂದೇಶ ರವಾನೆ ಆಗ್ತದೆ ಸರ್, ಕಾಂಗ್ರೆಸ್ ಅಲ್ಲಿ ಎರಡು ಬಣ ಇದೆ ಅಂತ ಹೇಳಿ.
ಶಾಸಕರು ಪರೇಡ್ ಮಾಡ್ತಾ ಇದ್ದಾರೆ ಸರ್ ಕೆರೆಮನೆಯಲ್ಲಿ.
ಶಕ್ತಿ ಪ್ರದರ್ಶನ
ಇಲ್ಲದೆ ಯಾರು ಸಿಎಂ ಆಗಿ ಸಾಧ್ಯ ಇಲ್ಲ.
ಇಲ್ಲ, ಹಂಗೇನಿಲ್ಲ. ನಮ್ಮ ಪಾರ್ಟಿ ಎಲ್ಲರೂ ನಾವು ಇಂಡಿವಿಜುವಲ್ ಒಬ್ಬರೇ, ಪಾರ್ಟಿ ಡಿಸಿಷನ್ ಅಂತಿಮ, ಎಲ್ಲರೂ ಪಾಲಿಸಲೇಬೇಕು. ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ. ನಾವು ಒಟ್ಟು ಕಾಂಗ್ರೆಸ್ಸಿನ ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕಾಗತ್ತೆ, ಕೇಳ್ತೀವಿ ಅಷ್ಟೇ.
ಇದು ಯಾವಾಗ ಇತ್ಯರ್ಥ ಆಗುತ್ತೆ ಸರ್?
ಗೊಂದಲಗಳಿಗೆ ಅಂತ್ಯ ಎಲ್ಲ ಗೊಂದಲಗಳಿಗೆ ಅಂತ್ಯ.
ಯಾವಾಗ ಆಗುತ್ತೆ ಸರ್?
ಹೇಳಿದಾರೆ ಖರ್ಗೆಜಿ ಅವ್ರು ಹೇಳ್ಯಾರ, ನಾವು ಡೆಲ್ಲಿಗೆ ಹೋಗಿ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ.
ಹೈಕಮಾಂಡ್ ಯಾಕೆ ಇದನ್ನ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ಸರ್? ಯಾಕೆ ಸುಮ್ಮನೆ?
ಇಲ್ಲ ಇಲ್ಲ, ಈಗ ಹೇಳಿದಾರೆ ಖರ್ಗೆ ಅವ್ರ ಮೊನ್ನೆ ಬೆಂಗಳೂರಲ್ಲಿ, ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತೀವಿ ಅಂತ. ಸ್ವಲ್ಪ ಕಾದ್ ನೋಡೋಣ.
ಸರ್, ಈಗ
ರಾಜಕೀಯ ಬೆಳವಣಿಗೆಯಲ್ಲಿ ಸತೀಶ್ ಜಾರಕಿಹೊಳಿ ಕಿಂಗ್ ಮೇಕರ್ ಆಗ್ತಾರೆ ಆ ರೀತಿ.
ಏ, ಇಲ್ಲ, ಹಂಗೆ ಕಿಂಗ್ ಮೇಕರ್
ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಒಂದು ಆರೋಪ ಮಾಡಿದ್ರು ಸರ್.
ಏನಂದ್ರೆ?
ಹುಕ್ಕೇರಿ ತಹಸೀಲ್ದಾರ್ ಒಬ್ರು ಈ ವಾಲ್ಮೀಕಿ ಬೇಡ ಸಮುದಾಯ ಎಷ್ಟಿಗೆ ಬರಲ್ಲ, ಪ್ರವರ್ಗ ಒಂದಕ್ಕೆ ಬರ್ತದೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್.
ಅದು ಗೊತ್ತಿಲ್ಲ, ನೋಡೋಣ. ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಅದು ಯಾವ ಆಧಾರ ಮೇಲೆ ಕೊಟ್ಟರೆ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ. ಹಾಂ, ಓಕೆ. ಬೆಂಗಳೂರು ನಮ್ಮ ಹೆಡ್ ಕ್ವಾರ್ಟರ್ ಅದು, ಹೋಗಲೇಬೇಕು, ಬರ್ತಾನೆ ಇರ್ತೇವೆ.